ಗೋನಾಳದ ಕಂದ, ನೆರಳು ಹೊಕ್ಕಳು ರಹಿತನೇ, ರಾಜಗುರುವರನ ಕೊಂದು ಬದುಕಿರಿದವನೇ, ಕೊಲೆಗಾರ ಬಾದಶಹನಿಗೆ ಆಶೀರ್ವದಿಸಿದವನೇ, ಕಲ್ಲಿನ ಗೊಂಬೆಗೆ ಅನ್ನವ ತಿನಿಸಿದವನೇ, ವರವಿಯ ಕುರುಹನೇ, ಪೈಗಂಬರವರ ಗುರುವೇ. ಮೌನ, ನೀ ನೆಲೆಸಿದ ತಿಂತಣಿಯೇ ಕಾಶಿ, ನಿನ್ನಡಿ ಜಲವೇ ತೀರ್ಥ. ಹೊನ್ನಾಡಿನ ಕನ್ನಡದ ನವಲಗುಂದದ ಗುಡ್ಡದಲ್ಲಿ ನೆಲೆಸಿದರೆ ಯಾರ ಕಣ್ಣಿಗೂ ಕಾಣುವುದಿಲ್ಲವೆಂದು ಭಾವಿಸಿರುವೆಯಾ ತಂದೆ, ಭಾವಿಸಿರುವೆಯಾ? ನೂರಾರು ಮನೆಯ ಮುದ್ದೆ ಮಿಕ್ಕಿ ಬೇಡಿ ಕಾಡಿ ತಿಂದು ತಿರುಗಾಡಿದ ಈ ದೇಹಕ್ಕ ಆಯಾಸ ಬಾಳಾಗೈತಿ, ಆಯಾಸ ಬಾಳಾಗೈತಿ. ಅಯ್ಯೋ ನಾಗ್ಯಾ, ನಿನ್ನ ಮಾಂಸದ ಮುದ್ದಿ ಹೊತ್ತಿರುವ ಈ ಚರ್ಮದ ಚೀಲ ಎಷ್ಟು ಸುಡತೈತಲೇ ಮಗನ, ಎಷ್ಟು ಸುಡತೈತಿ. ಇದಕ್ಕ ಜ್ವರ ಬಾಳ ಬಂದಾವು, ಜ್ವರ ಬಾಳ ಬಂದಾವು. ಇನ್ನ ಇದಕ್ಕ ಮುಂದ ಹೋಗೋ ತ್ರಾಣ ಇಲ್ಲ, ಮುಂದ ಹೋಗೋ ತ್ರಾಣ ಇಲ್ಲ. ನಾಗಲಿಂಗ, ಇಲ್ಲೇ ಸ್ವಲ್ಪ ಕಟ್ಟಿ ಮ್ಯಾಗ ವಿಶ್ರಾಂತಿ ಪಡಿಯಪ್ಪ, ವಿಶ್ರಾಂತಿ ಪಡಿ. ಮೌನ, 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 ಯಾರಾದರೂ ಅದಾರೇನೋ ಈ ಊರಾಗ ಮನುಷ್ಯರು? ಇದ್ರ ತೋರಿಸೋ ನಿನ್ನ ಮಹಿಮಾನ, ನಿನ್ನ ಮಹಿಮಾನ. ಮೌನ, ಮೌನ.